ಅಲ್ಲಿ ಹೊರಗೆ ಹಿಂಗೆ ಬರ್ರಿ ಸರ್, ಹೊರಗೆ ಇದ್ರ ಕೂಡ ಹಿಂಗೆ ಕೊಟ್ರೆ ಹಿಂಗೆ ಇದು ಹಾಕಿ ಬ್ಯಾಗ್ ಹಾಕಿ ಹೆಂಗೆ ಕೊಡೋದು? ಬ್ಯಾಗಿನ ಕಡೆ ಹಾಕಿ ಹೆಂಗೆ ಕೊಡೋದ್ರಿ?
ಸರ್, ಇಲ್ಲಿ ಬಂದು ನೋಡಿ.
ಅಲ್ಲ, ಇಲ್ಲ, ಬ್ಯಾಗಿನ ಕಡೆ ಹಾಕಿ ಹೆಂಗೆ ಕೊಡೋದ್ರಿ? ಏನು ಇಲ್ಲ ಸರ್, ಬ್ಯಾಗ್ ಅಂತ ಏನು ಬ್ಯಾಗ್ ಕಡೆ ಹಾಕಿ ಮನೆ ಕೊಡೋದು ಹೆಂಗ್ರಿ ಸರ್?
ಸರ್, ನಾ ನಿಮ್ಗೆ ಒಳಗ.
ತಳವಾರ ಸ- ಕರ್ನಾಟಕ ರಾಜ್ಯ ತಳವಾರ ಮಹಾಸಭಾ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಮನವಿ ಕೊಡ್ಲಾಕ ಬಂದ ಡಿ ಸಿ ಅವರಿಗೆ, ತಳವಾರ ಸಮಾಜಕ್ಕೆ ನ್ಯಾಯಬದ್ಧವಾಗಿ ಸಿಕ್ಕಂತ ತಳವಾರ ಸರ್ಟಿಫಿಕೇಟ್ ಅಂತ ತಡೆ ಹಿಡಿದು ಆಯಾ ತಾಲೂಕಿನಲ್ಲಿ ತಡೆ ಹಿಡಿತಾ ಇದ್ದಾರೆ. ಕೋರ್ಟ್ನಲ್ಲಿ ಸ್ಟೇ ಆದಂತ ವಿಕೆಟ್ ಆಯ್ತಂತ ಹೇಳಿ ಸುಮ್ಮ ಸುಮ್ಮನೆ ಆ, ಅಧಿಕಾರಿಗಳಿಗೆ ದಬ್ಬಾಳಿಕೆ ಮಾಡಿ ಸ್ಟಾಪ್ ಇಡಲ್ಲ ಕಾರಣೀಭೂತರಾಗ್ತಾ ಇದ್ದಾರೆ. ಆದ ಕಾರಣ ಕೋರ್ಟಿನಲ್ಲಿ ಯಾವುದೂ ಸ್ಟೇ ಇರೋದಿಲ್ಲ, ಯಥಾಸ್ಥಿತಿ ಕಾಯ್ಕೊಂಡು ಹೋಗಬೇಕಂತ ಕೋರ್ಟ್ನಲ್ಲಿ ಆರ್ಡರ್ ಇದ್ರೂ ಕೂಡ ಆಯಾ ತಾಲೂಕಿನಲ್ಲಿ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ. ಆದ ಕಾರಣ ಘನವತ್ತ ನ್ಯಾಯಾಲಯ ಕೊಟ್ಟಂತ ತೀರ್ಪನ್ನು ವಿರೋಧಿಸಿ ಆ ತೀರ್ಪು ಬಾಹಿರವಾಗಿ ಆಗದಂತ ವ್ಯಕ್ತಿಗಳು ಆಯಾ ತಾಲೂಕಿಗೆ ಹೋಗಿ ಸಮಾಜದ ವಿರುದ್ಧ ಷಡ್ಯಂತ್ರ ನಡೆಸಿ ಈ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇದಾರಂತ ಈ ಮುಖಾಂತರ ತಮ್ಮಲ್ಲಿ ಕೇಳಿಕೊಳ್ತೀನಿ. ಆದ ಕಾರಣ ಜಿಲ್ಲಾಧಿಕಾರಿಗಳು ಆಯಾ ತಾಲೂಕಿನ ತಹಶೀಲ್ದಾರರಿಗೆ.